ಹೆಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Madhu. Welcome to the channel. So ಈ ವಿಡಿಯೋದಲ್ಲಿ ಯಾರೆಲ್ಲ ನೀವು ಕಡಿಮೆ ಪ್ರೈಸಲ್ಲಿ ಒಂದು fully ಆಟೋಮೆಟಿಕ್ ವಾಷಿಂಗ್ ಮಿಷಿನ್ನ ತೊಗೊಳಕ್ಕೆ ಪ್ಲಾನ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಈ ಒಂದು ವಿಡಿಯೋ ನಾನು ಮಾಡ್ತಾ ಇರೋದು. ಸೊ ಇದರಲ್ಲಿ ಬಂದ್ಬಿಟ್ಟು ಇದು ವಿಡಿಯೋ ಮಾಡ್ತಾ ಇರೋ ಮಾಡೆಲ್ ಬಂದ್ಬಿಟ್ಟು, ಸೊ ಇದು ತುಂಬ ಹಳೆ ಕಂಪನಿ, BPL ಕಂಪನಿದು ಬ್ರ್ಯಾಂಡು. ಸೊ ಇದು ಈಗ ರಿಲಯನ್ಸ್ ಜೊತೆ ಟೈಅಪ್ ಆಗಿದೆ. ಇದು ತುಂಬ ಹಳೆ ಕಂಪನಿ, 1963ರಲ್ಲಿ ಸ್ಟಾರ್ಟ್ ಆಗಿದ್ದಂಥ ಕಂಪನಿ. ಸೊ ಯಾರೆಲ್ಲ ಇವಾಗ BPL ಮುಂಚೆ TV ನೀವು ನೋಡಿರ್ತೀರ, ತುಂಬ ಮನೆಗಳಲ್ಲಿ ಅವಾಗ ಯೂಸ್ ಮಾಡ್ತಾ ಇದ್ರು. ಸೊ ನ್ಯೂ ಬಿಲ್ಡ್ ಕ್ವಾಲಿಟಿ ಜೊತೆ ರಿಲಯನ್ಸ್ ಜೊತೆ ಟೈಅಪ್ ಆಗಿ ಮತ್ತೆ ಲಾಂಚ್ ಆಗಿದೆ ಇಂಡಿಯಾದಲ್ಲಿ. ಸೊ ನವೆಂಬರ್ 2021ನಲ್ಲಿ ಇದು ರಿಲಯನ್ಸ್ ಜೊತೆ ಟೈಅಪ್ ಆಗಿ, ಸೊ ಮ್ಯಾನುಫ್ಯಾಕ್ಚರ್ ರಿಲಯನ್ಸ್ ಜೊತೆನೇ ಸ್ಟಾರ್ಟ್ ಆಗಿ, ಸೊ ಇವತ್ತು ಸರ್ವಿಸನ್ನು ಕೂಡ ರಿಲಯನ್ಸ್ ಟೇಕ್ ಕೇರ್ ತೊಗೊಂಡಿರ್ತಕ್ಕಂಥ ಬ್ರ್ಯಾಂಡ್ ಇದು. ಸೊ ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ನಾನು ತೋರಿಸ್ತಾ ಇರೋದು washing machine. So BPL ಅವರು ಈಗ ರಿಲಯನ್ಸ್ ಜೊತೆ ಟೈಅಪ್ ಮಾಡ್ಕೊಂಡಿರೋದು. ಸೊ ಅಪ್ಲಯನ್ಸಸ್ ಕ್ಯಾಟಗರಿ ಎಲ್ಲನೂ ಕೂಡ ಟೈಅಪ್ ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ವಾಷಿಂಗ್ ಮಿಷಿನ್ ಇರ್ಬೋದು, ರೆಫ್ರಿಜರೇಟರ್ ಇರ್ಬೋದು, ಅಥವಾ AC ಆಗಿರ್ಬೋದು. ಸೊ ಹಾಗೆ ಸ್ಮಾಲ್ ಅಪ್ಲಯನ್ಸಸ್ಸಲ್ಲೂ ಕೂಡ ತುಂಬಾ ಪ್ರಾಡಕ್ಟ್ಸ್ನ ಟೈಅಪ್ ಮಾಡ್ಕೊಂಡಿದ್ದಾರೆ. ಒಂದು ವಾಷಿಂಗ್ ಮಿಷಿನಲ್ಲಿ ಮೇನಾಗಿ ನೀವು ಕ್ವಾಲಿಟಿ ನೋಡ್ತೀರಾ ಅಂದರೆ, ಸೊ ಬೇರೆ ಥರನೇ ಕ್ವಾಲಿಟಿ ಕೊಟ್ಟಿದ್ದಾರೆ. ನೀವು ಕೊಡ್ತಕ್ಕಂಥ ಪ್ರೈಸ್ಗಿಂತ ಜಾಸ್ತಿನೇ ಕ್ವಾಲಿಟಿಯನ್ನು ಕೊಡ್ತಾ ಇದ್ದಾರೆ. ಸೊ ಏನಕ್ಕೆಂದರೆ ರೀ ಇನೋವೇಷನ್ ಆಗಿರೋದ್ರಿಂದ ರೀಬಿಲ್ಡ್ ಕ್ವಾಲಿಟಿ ಅಂತ ಕರೀತಾರೆ. ಸೊ ಬಿಲ್ಡ್ ಕ್ವಾಲಿಟಿ ಬಂದ್ಬಿಟ್ಟು ಹೆವಿ ಇದೆ ಇದರಲ್ಲಿ ನೀವು ನೋಡ್ತೀರಾ ಅಂದರೆ. ಸೊ ಈ ಮಾಡೆಲ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಬಂದ್ಬಿಟ್ಟು BPL ಕಂಪನಿಯ 7 kg washing machine. So 7 kgವರೆಗೂ ನಾವು ಬಟ್ಟೆನ ಆ್ಯಡ್ ಮಾಡ್ಬೋದು. ಅಂದರೆ 7 ಜೊತೆ ನಾವು ಒನ್ ಟೈಮ್ ಬಟ್ಟೆನ ಹಾಕೊಂಡು ವಾಶ್ ಮಾಡ್ಬೋದು. ಇದು ಫುಲ್ಲಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್. ಅಂದರೆ ಇದರಲ್ಲಿ ನೀವು ಮ್ಯಾನ್ಯಲಿ ಆ್ಯಡ್ ಮಾಡೋದು ಬೇಕಾಗಿರೋದು ವಾಟರ್ನ, ಅಥವಾ ನೀವೇ ಜಾಲಾಡಿಸ್ಬೇಕು ಹಿಂಡಬೇಕು ಅನ್ನೋದೇನೂ ಇಲ್ಲ. ಸೊ ಒಂದು ಟೈಮ್ ನೀವು ಬಟ್ಟೆನ ಆ್ಯಡ್ ಮಾಡಿದ್ರೆ ಈ ಒಂದು ವಾಷಿಂಗ್ ಮಿಷಿನಲ್ಲಿ ಅದೇ ನೀರು ತೊಗೊಳುತ್ತೆ, ವಾಶ್ ಮಾಡುತ್ತೆ, ಅದಾದಮೇಲೆ ಜಾಲಾಡಿಸುತ್ತೆ, ಅದೇ ನಿಮಗೆ ಡ್ರೈ ಮಾಡಿಕೊಡುತ್ತೆ. ನೀವು ಹೊರಗಡೆ ಒಂದು 4-5 ಅವರ್ ಹೊರಗಡೆ ಬಟ್ಟೆನ ಒಣಹಾಕಿದ್ರೆ ಸಾಕು, ಅಷ್ಟು ಡ್ರೈನು ಕೂಡ ಆಗುತ್ತೆ. ಸೊ ವಾಟರ್ ಲೆವೆಲ್ ಆಗಿರ್ಬೋದು ಎಲ್ಲ ಆಟೋಮೆಟಿಕ್ ಅಡ್ಜಸ್ಟ್ ಆಗುತ್ತೆ. ಜೊತೆಗೆ ಟೈಮಿಂಗ್ಸು ಕೂಡ ನಿಮಗೆ ಶೋ ಆಗುತ್ತೆ. ಅಡಿಷ್ನಲ್ ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ. ಸಾರಿ, 8 ಪ್ರೋಗ್ರಾಮ್ಸ್ ಇರುತ್ತೆ. ಇದರಲ್ಲಿ ನಿಮಗೆ ಪ್ರೋಗ್ರಾಮ್ಸು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಸೊ ಈ ಒಂದು ವಾಷಿಂಗ್ ಮಿಷಿನ್ ಟೆಕ್ನಾಲಜಿ ಬಗ್ಗೆ ಹೇಳ್ಬೇಕಂದ್ರೆ ಫುಲ್ಲಿ ಲಾಜಿಕ್ ಪ್ರೋ ಅಂತ ಬರುತ್ತೆ. ಅಂದರೆ ಇದರಲ್ಲಿ ನೀವು ಇನ್ಸೈಡ್ ಏನು ನೀವು ಬಟ್ಟೆ ಹಾಕ್ತೀರಾ, ಸೊ ಡ್ರಮ್ ಒಳಗಡೆ ಬಟ್ಟೆ ಹಾಕಿ ನೀವು ಕ್ಲಾತ್ ಲೋಡ್ ಏನಿರುತ್ತೆ ಬಟ್ಟೆ ತೂಕಕ್ಕೆ ತಕ್ಕಂತೆ ಅದು ವಾಟರ್ ಲೆವೆಲ್ ಆಟೋಮೆಟಿಕ್ ಅಡ್ಜಸ್ಟ್ ಆಗುತ್ತೆ. ಸೊ ಅದನ್ನು ಫುಜಿ ಲಾಜಿಕ್ ಪ್ರೋ ಅಂತ ಹೈಲೈಟ್ ಮಾಡ್ತಾರೆ. ಸೊ ಅದರ ಜೊತೆಗೆ ವಾಷಿಂಗ್ ಗೈಡ್ನು ಕೂಡ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ನಂತರ ಇದರಲ್ಲಿ ಯೂಸ್ ಮಾಡಿರ್ತಕ್ಕಂಥ ಡ್ರಮ್ ಬಂದ್ಬಿಟ್ಟು ಸೊ ಡೈಮಂಡ್ ಡ್ರಮ್ ಟೆಕ್ ಅಂತ ಯೂಸ್ ಮಾಡ್ತಾರೆ. ಸೊ ಅದು ಡ್ರಮ್ ಶೇಪ್ ನೇಮು. ಸೊ ಇದರಲ್ಲಿ ನೀವು ಪಲ್ಸೇಟರ್ ನೋಡ್ತಾರೆ, 6 ಇಂಪೆಲರ್ಸ್ ಬರುತ್ತೆ, 6 ಇಂಪೆಲರ್ಸ್ನ ಕೊಟ್ಟಿರ್ತಾರೆ. ಸೊ ಅದ್ರ ಜೊತೆಗೆ ಒಂದು ಕಾನ್ವೆಕ್ಸ್ ಪಿಲ್ಲರ್ನ ಕೊಟ್ಟಿರ್ತಾರೆ. ಸೊ ಮತ್ತೆ 60 ಬ್ಲೋ ವಾಲ್ಸ್ನ ಕೊಡ್ತಾರೆ, ಪ್ಲಸ್ ಅದ್ರ ಜೊತೆಗೆ 12 ಕಾನ್ವೆಕ್ಸ್ ರಿಬ್ಸ್ನ ಕೊಡ್ತಾರೆ. ಸೊ ಇದರಿಂದ ನಿಮಗೆ ಮೂವ್ಮೆಂಟು ಕೂಡ ಸ್ಟ್ರಾಂಗ್ ಮೂವ್ಮೆಂಟ್ ಆಗುತ್ತೆ, ವಾಟರ್ ಮೂವ್ಮೆಂಟನ್ನು ಕೂಡ. ಸೊ ಅದರಲ್ಲಿ ಕ್ಲಾತ್ಸನ್ನು ಕೂಡ ನಿಮಗೆ ಒಂದಕ್ಕೊಂದು ಟ್ಯಾಂಗ್ಲಿಂಗ್ ಆಗಿರ್ಬೋದು, ಅದನ್ನು ಕೂಡ ಅವಾಯ್ಡ್ ಆಗುತ್ತೆ. ಸೊ ಅದ್ರ ಜೊತೆಗೆ ನಿಮಗೆ ಇದರಲ್ಲಿ ಸೆಲ್ಫ್ ಕ್ಲೀನ್ ಟೆಕ್ನಾಲಜಿನ ಕೊಡ್ತಾರೆ, I clean ಅಂತ ಇದರಲ್ಲಿ ಹೇಳ್ತಾರೆ. ಸೊ I clean technology ಅಂದರೆ, ಸೊ ನಾರ್ಮಲಾಗಿ ವಾಶ್ ಆದಮೇಲೆ ರಿನ್ಸ್ ಆದಮೇಲೆ ಏನಾಗುತ್ತೆ, ಡ್ರೈನ್ ಆಗಿಬಿಡುತ್ತೆ ಎಲ್ಲದರ ವಾಷಿಂಗ್ ಮಿಷಿನ್ಸಲ್ಲಿ ವಾಟರ್ ಬಂದ್ಬಿಟ್ಟು. ಸೊ ಇದರಲ್ಲಿ ಡ್ರೈನ್ ಆಗಲ್ಲ. ಏನು ವಾಟರ್ ಲೆವೆಲ್ 3 to 8 level ಬಿಟ್ವೀನಲ್ಲಿ ಇತ್ತು ಅಂದಾಗ, ಸೊ ಅದೇನು ಮಾಡುತ್ತೆ, ಒಂದು ಡ್ರೈನೇಜ್ ಆಗೋದನ್ನ ಸ್ಟಾಪ್ ಮಾಡಿಬಿಟ್ಟು ಸುತ್ತೂರ ಡ್ರಮ್ಗೆ ವಾಟರ್ನ ಸ್ಪ್ರೇ ಮಾಡುತ್ತೆ. ಸೊ ಅಂದರೆ ಪ್ರೆಷರಾಗಿ ಆ ಒಂದು ಡ್ರಮ್ಮಲ್ಲಿ ರೊಟೇಟ್ ಆಗುತ್ತೆ, ಸ್ಪಿನ್ ಆಗುತ್ತೆ, ವಿತ್ ವಾಟ್ರಲ್ಲೇ ಸ್ಪಿನ್ ಆಗುತ್ತೆ. ಅದರಿಂದ ಡ್ರಮ್ಮು ಕೂಡ ಕ್ಲೀನ್ ಆಗುತ್ತೆ. ಸೊ ನಂತರ ಅದನ್ನ ಡ್ರೈನೇಜ್ ಮಾಡುತ್ತೆ. ಸೊ ಇದು ಹೈ ಪ್ರೆಷರಲ್ಲಿ ಸೊ ವಾಟರ್ ಜೆಟ್ ಸ್ಪ್ರೇ ಮಾಡುತ್ತೆ. ಅದರಿಂದ ನಿಮಗೆ ಡ್ರಮ್ಮನ್ನು ಕೂಡ ಕ್ಲೀನ್ ಆಗುತ್ತೆ. ಅದು ಆಟೋಮೆಟಿಕ್ ಸೆಲ್ಫ್ ಕ್ಲೀನ್ ಆಗುತ್ತೆ. ಸೊ ಇನ್ನರ್ ಡ್ರಮ್ಮು ಮತ್ತು ಔಟರ್ ಡ್ರಮ್ ಏನಿರುತ್ತಲ್ಲ, ಸೊ ಎರಡೂ ಕೂಡ ಆಟೋಮೆಟಿಕ್ ಕ್ಲೀನ್ ಆಗುತ್ತೆ. ಸೊ ನಂತರ ಇದರಲ್ಲಿ ಒನ್ ಟಚ್ ವಾಶ್ ಅಂತಲೂ ಕರಿತೀವಿ. ಅಂದರೆ ಇವಾಗ ವಾಷಿಂಗ್ ಮಿಷಿನ್ ಅಂತ ಬಂದಮೇಲೆ ನಾವು ಅದರಲ್ಲಿ ಪವರ್ ಆನ್ ಮಾಡಿ ನಂತರ ನಮಗೆ ಯಾವುದು ಪ್ರೋಗ್ರಾಮ್ನ ಸೆಲೆಕ್ಟ್ ಮಾಡಿಕೊಂಡು ಸೊ ಸ್ಟಾರ್ಟ್ ಮಾಡಬೇಕು, ರನ್ ಆಗಬೇಕಂದ್ರೆ. ಬಟ್ ಈ ವಾಷಿಂಗ್ ಮಿಷಿನಲ್ಲಿ ನೀವು ಒನ್ ಟಚ್ ಸ್ಟಾರ್ಟ್ ಕೊಡ್ಬೋದು. ಸೊ ಅಂದರೆ ನೀವು ಹಾಕಿರ್ತಕ್ಕಂಥ ಬಟ್ಟೆಗೆ ಆಟೋಮೆಟಿಕ್ ಅಡ್ಜಸ್ಟ್ ಆಗಿ ಅದೇ ಪ್ರೋಗ್ರಾಮ್ ಸ್ಮಾರ್ಟಾಗಿ ಸೊ ರನ್ ಆಗುತ್ತೆ. ನಿಮಗೆ ಯಾರೆಲ್ಲ ಇವಾಗ ಮನೇಲಿ ವಯಸ್ಸಾಗಿರೋರಿರ್ತಾರೆ, ಅವ್ರಿಗೆ ಆಪ್ರೇಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರಿದ್ದರೆ ಜಸ್ಟ್ ಇದರಲ್ಲಿ ಬಟ್ಟೆ ಹಾಕ್ಬಿಟ್ಟು ಪವರ್ ಆನ್ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕ್ ರನ್ ಆಗುತ್ತೆ. ಟೈಮಿಂಗ್ಸ್ ಕಂಪ್ಲೀಟ್ ಆದಮೇಲೆ ಒಂದು ವಿಸಿಲ್ ಕೊಡುತ್ತೆ, ಬಟನ್ನ ಜಸ್ಟ್ ಆಚೆ ಹಾಕಿದ್ರೆ ಸಾಕು. ಸೊ ಅದೊಂದು ಹೆಲ್ಪ್ ಆಗುತ್ತೆ. ಸೊ ನಂತರ ನೀವು ಇಲ್ಲ ನೀವು ಆಪ್ರೇಟ್ ನೀವಾಗ ನೀವು ಮಾಡ್ತೀರಾ ಅಂದರೆ ಇಲ್ಲಿ ಪ್ರೋಗ್ರಾಮ್ಸ್ ಇರುತ್ತೆ. ಇವಾಗ ಕ್ವಿಕ್ ವಾಶ್ ಇರುತ್ತೆ, ಇದು 15 ಮಿನಿಟ್ಸ್ ಬೇಗ ಬೇಕು ಅಂದರೆ ಒಂದು 15 ನಿಮಿಷದಲ್ಲೇ ನಿಮಗೆ ವಾಶ್ ರಿನ್ಸ್ ಸ್ಪಿನ್ ಎಲ್ಲ ಮಾಡಿಕೊಡುತ್ತೆ. ಸೊ ಅದು ನೆಕ್ಸ್ಟ್ ಸ್ಟ್ರಾಂಗ್, ಇದು ಜಾಸ್ತಿ ಕೊಳೆ ಆಗಿರೋದಕ್ಕೆಲ್ಲ ನೀವು ಯೂಸ್ ಮಾಡ್ಬೋದು. ಸೊ ಮಿಕ್ಸ್ ಲೋಡ್ ಇಲ್ಲೆಲ್ಲ ಮಿಕ್ಸ್ ಬಟ್ಟೆ ಹಾಕ್ತಾರೆ, ಮಿಕ್ಸ್ ಬಟ್ಟೆ ಹಾಕ್ಬೋದು. ನಾರ್ಮಲ್ ವಾಶ್ ಇರುತ್ತೆ, ಅದ್ರ ಜೊತೆಗೆ ಜೀನ್ಸ್ ಹಾಕ್ತೀರ ಜೀನ್ಸ್ ಹಾಕ್ಬೋದು. ಸಾಫ್ಟ್ ವಾಶ್ ಇರುತ್ತೆ ಅಂದರೆ ಸೊ ಡೆಲಿಕೇಟ್ ಕ್ಲಾತ್ಸ್ ಎಲ್ಲ ಯೂಸ್ ಮಾಡ್ಬೋದು. ಹೆವಿ ಇದ್ದರೆ ಬೆಡ್ಶೀಟ್ ಎಲ್ಲ ಯೂಸ್ ಮಾಡಿ, ಅದೊಂದು ಇರುತ್ತೆ. ಮತ್ತು ನಿಮ್ಮ ವಾಟರ್ ಲೆವೆಲ್ಲು ಆಟೋಮೆಟಿಕ್ ತೊಗೊಂಡಿರುತ್ತೆ, ಇಲ್ಲ ನಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದಾಗ ನೀವು ಚೇಂಜಸ್ನ ಮಾಡ್ಕೊಳ್ಬೋದು. ಪ್ರೋಸೆಸ್ ಇಲ್ಲಿ ನಿಮಗೆ ಗೊತ್ತಾಗುತ್ತೆ, ವಾಶ್ ಆಗ್ತಾ ಇದೆಯಾ, ರಿನ್ಸ್ ಇದೆಯಾ, ಸ್ಪಿನ್ ಇದೆ ಕೂಡ. ನೀವು ಬಟ್ಟೆನ ಸೋಕ್ ಕೂಡ ಮಾಡ್ಕೋಬೋದು. ಇದರಲ್ಲೇ ಬಟ್ಟೆನ ನೀವು ನೆನೆಸಿ ಕೂಡ ಇಡ್ಬೋದು. ಸೊ ಡಿಲೇ ಸ್ಟಾರ್ಟ್ ಕೂಡ ಮಾಡ್ಕೋಬೋದು. ಸೊ ಅಂದರೆ ನಿಮಗೆ ಡಿಲೇ ಸ್ಟಾರ್ಟ್ ಅಂದರೆ ನೀವು ಇವಾಗ ಬಟ್ಟೆ ಹಾಕ್ಬಿಟ್ಟು ಇವಾಗ ಏನಾದ್ರು ಡ್ಯೂಟಿಗೆ ಹೋಗಿರ್ತೀರ, ಸೊ ಮುಗಿಸ್ಕೊಂಡು ಬರ್ತಾ ಇದ್ದೀರಾ ಅಂದರೆ ಇದು ಇಂಥ ಟೈಮ್ಗೆ ಸ್ಟಾರ್ಟ್ ಆಗಿ ಇಂಥ ಟೈಮ್ಗೆ ಆಫ್ ಆಗಬೇಕು ಅನ್ನೋದಿದ್ದರೆ ಸರ್ ಆ ಟೈಮಿಂಗ್ಸ್ನ ಇದರಲ್ಲಿ ನೀವು ಸೆಟ್ ಮಾಡ್ಬೋದು, ಅವರ್ಸಲ್ಲಿ ನೀವು ಸೆಟ್ ಮಾಡ್ಬೋದು. ಅದು ನಿಮಗೆ ಬರೋ ಅಷ್ಟೊತ್ತಿಗೆ ಆನ್ ಆಗಿ ಆಫ್ ಆಗಿರುತ್ತೆ. ಸೊ ಅದೊಂದು ಆಪ್ಷನ್ಸ್ ಇರುತ್ತೆ. ಇದು ಬಂದ್ಬಿಟ್ಟು ಡಿಟರ್ಜೆಂಟ್ ಡಿಸ್ಪೆನ್ಸರು. ಸೊ ಇಲ್ಲಿ ನಾವು ಪೌಡ್ರ್ ಹಾಕಬೇಕು. ಸೊ ಇಲ್ಲಿ ಬಂದ್ಬಿಟ್ಟು ನಾವು ಲಿಕ್ವಿಡ್ ಹಾಕಬೇಕು. ಸೊ ಇಲ್ಲ ಇದರಲ್ಲಿ ಡೈರೆಕ್ಟಾಗಿ ಡ್ರಮ್ಗೆ ಹಾಕಿದ್ರು ಆಗುತ್ತೆ. ಸೊ ಟಾಪ್ ಲೋಡ್ಸಲ್ಲಿ ಏನು ಇದರಲ್ಲಿ ಹಾಕ್ಬೇಕಂತ ಏನಿಲ್ಲ. ಡಸ್ಟ್ ಕಲೆಕ್ಟರ್ ಕೂಡ ಕೊಟ್ಟಿರ್ತಾರೆ. ಸೊ ಫಿಲ್ಟರ್ ಅಂತ ಕರಿತೀವಿ. ಅಂದರೆ ನೀವು ಹಾಕಿರ್ತಕ್ಕಂಥ ಬಟ್ಟೆದು ಥ್ರೆಡ್ಸ್ ಏನಾದ್ರು ಓಪನ್ ಆಗಿತ್ತು ಇಲ್ಲ ಡಸ್ಟ್ ಏನಾದ್ರು ಇತ್ತು ಅಂದಾಗ ಸೊ ಯೂಸಲಿ ಅದೆಲ್ಲ ತಳದಲ್ಲಿ ಕೂತಿರುತ್ತೆ, ನಾವು ನೆಕ್ಸ್ಟ್ ಟೈಮ್ ಬಟ್ಟೆ ಹಾಕಿದಾಗ ಅಂಟೋ ಚಾನ್ಸಸ್ ಇರುತ್ತೆ. ಬಟ್ ಈ ಥರ ಫಿಲ್ಟರ್ಸ್ ಇದ್ದಾಗ ಏನಾಗುತ್ತೆ, ಈ ಫಿಲ್ಟರ್ಗೆ ಅದೆಲ್ಲ ಡಸ್ಟ್ ಹೋಗಿ ಕಲೆಕ್ಟ್ ಆಗುತ್ತೆ. ನೀವು ಇದನ್ನ ನೀವು ಒಂದು ಎವ್ರಿ 5-6 ವಾಶ್ ಆದಮೇಲೆ ನೀರಿಗೆ ಹಿಡಿದ್ರೆ ಎಲ್ಲ ಕ್ಲೀನ್ ಆಗುತ್ತೆ. ಸೊ ಇದನ್ನೊಂದು ಫಿಲ್ಟರ್ ಕ್ಲೀನ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಸೊ ನೆಕ್ಸ್ಟ್ ನೀವು ಬಟ್ಟೆಗೆ ಯಾವುದೇ ಥರ ಡಸ್ಟು ಕೂಡ ಅಂಟೋದಿಲ್ಲ, ವಾಷಿಂಗ್ ಕ್ವಾಲಿಟಿನೂ ಕೂಡ ಪರ್ಫೆಕ್ಟಾಗಿರುತ್ತೆ. ಸೊ ಮತ್ತು ಡ್ರಮ್ಮು ಕೂಡ ಹಾರ್ಡ್ನೆಸ್ ಆಗಿದೆ. ಸೊ ಡ್ರಮ್ಮು ಕೂಡ ಹಾರ್ಡ್ನೆಸ್ ಆಗಿರೋದ್ರಿಂದ ವಾಷಿಂಗ್ ಕ್ವಾಲಿಟಿನೂ ಕೂಡ ಚೆನ್ನಾಗಿರುತ್ತೆ. ನೋಡ್ತೀರಂದ್ರೂ ಕೂಡ ಸ್ಮಾರ್ಟ್ ಡೋರ್ ಬರುತ್ತೆ.
ಸೊ ಅಂದರೆ ಡ್ರಮ್ಮು ಡೈರೆಕ್ಟಾಗಿ ಬೀಳಲ್ಲ. ಕೆಲವೊಂದು ನೋಡ್ಬೋದು ನೀವು, ಡೈರೆಕ್ಟಾಗಿ ಬಿಟ್ಟಾಗ ಡೈರೆಕ್ಟಾಗಿ ಬೀಳುತ್ತೆ. ಇಲ್ಲಿ ಏನಾರು ನಾವು ಬೆರಳು ಗಿಳ್ಳು ಏನಾರು ಇಟ್ಟಾಗ, ಸೊ ಬೆರಳೇನಾದ್ರು ಇದ್ದಾಗ ಅದು ಇಂಜುರಿ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಇದರಲ್ಲಿ ಏನೂ ಆಗೋದಿಲ್ಲ, ನೀವು ಡೈರೆಕ್ಟಾಗಿ ಬಿಟ್ಟರು ಕೂಡ. Smart door, hydraulic door use ಮಾಡಿರ್ತಾರೆ. ಸೊ ನಿಧಾನಕ್ಕೆ ಬಂದು ಬೀಳುತ್ತೆ. ನಾನು ಎಷ್ಟೇ ಜೋರಾಗಿ ಬಿಟ್ರೂ ಕೂಡ ಸೊ ನಿಧಾನಕ್ಕೆ ಬಂದು ಅದು ಆ ಪ್ಲೇಸ್ಗೆ ಕೂರುತ್ತೆ. ಸೊ ಪ್ಯಾನಲು ಕೂಡ ಫ್ರಂಟಲ್ಲೇ ಇರುತ್ತೆ. ಸೊ ಇನ್ನು ಈ ಒಂದು ಬಿಲ್ಡ್ ಕ್ವಾಲಿಟಿ ನೋಡ್ತೀರಂದರೆ ಕಂಪ್ಲೀಟ್ಲಿ ಹೆವಿ ಇರುತ್ತೆ. ಇದ್ರ ವಾರಂಟಿ ನೋಡ್ತೀರಂದರೆ ಕಂಪ್ಲೀಟ್ ಮಷಿನ್ಗೆ 2 ವರ್ಷ ವಾರಂಟಿ ಇರುತ್ತೆ. ಸೊ ಮೋಟರ್ಗೆ ಬಂದ್ಬಿಟ್ಟು 10 ಇಯರ್ಸು ವಾರಂಟಿನ ಕೊಟ್ಟಿರ್ತಾರೆ. ಇದು ಕಂಪ್ಲೀಟ್ಲಿ ಸರ್ವಿಸ್ ಹ್ಯಾಂಡ್ ಓವರ್ ಬಂದ್ಬಿಟ್ಟು ಇದು ವಾಷಿಂಗ್ ಮಿಷಿನ್ ಬಂದ್ಬಿಟ್ಟು ಇದು 5 ಸ್ಟಾರ್ ವಾಷಿಂಗ್ ಮಿಷಿನೇ ಬರುತ್ತೆ. ಸೊ ಪವರ್ ಕನ್ಸಂಪ್ಷನ್ ಕೂಡ ತುಂಬ ಕಡಿಮೆ ತಗೊಳುತ್ತೆ. ಒಂದು ಪರ್ ಸೈಕಲ್ಗೆ 0.0132 ಯೂನಿಟ್ಸ್ನ ಮಾತ್ರ ತಗೊಳುತ್ತೆ 5 ಸ್ಟಾರ್ ವಾಷಿಂಗ್ ಮಿಷಿನ್ನು ಇದರಲ್ಲಿ. ಸೊ ನೀವು ಬ್ಯಾಕ್ ಸೈಡ್ ನೋಡ್ತೀರಂದರೆ ಸೊ ಒಂದು ಇನ್ಲೆಟ್ ಪೈಪ್ ಕೊಟ್ಟಿರ್ತಾರೆ, ಉದ್ದ ಇರುತ್ತೆ, ಇದು ಲೆಂತ್ ಬರುತ್ತೆ. ಸ್ಟ್ಯಾಂಡರ್ಡಾಗಿ 2 ಮೀಟರ್ ಬಂದಿರುತ್ತೆ. ಸೊ ಈ 2 ಮೀಟ್ರು ಹಾಕ್ಕೊಡ್ತಾರೆ. ಇದಕ್ಕಿಂತ ಏನಾದ್ರು ಎಕ್ಸ್ಟೆನ್ಷನ್ ನಿಮಗೆ ಇನ್ನು ಬೇಕು ಅಂದಾಗ ಕೂಡ ಟೆಕ್ನಿಷಿಯನ್ ಬಂದಿರ್ತಾರಲ್ಲ, ಅವ್ರು ಹಾಕ್ಕೊಡ್ತಾರೆ. ಅದು ಚಾರ್ಜಬಲ್ ಬೇಸಲ್ಲಿ ಹಾಕ್ಕೊಡ್ತಾರೆ ನಿಮಗೇನು ಎಕ್ಸ್ಟ್ರಾ ಲೆಂತಿ ಬೇಕು ಅಂದಾಗ ಮಾತ್ರ. ರ್ಯಾಟ್ ಮೆಶ್ ಕೂಡ ಬರುತ್ತೆ. ಕೆಳಗಡೆ ಇಲಿಗಳು ಏನಾದ್ರು ಹೋಗ್ತವೆ ಅನ್ನೋದಾದರೆ ಅದರಲ್ಲಿ ರ್ಯಾಟ್ ಮೆಶ್ ಒಂದು ಕವರ್ಡ್ ಮಾಡಿರ್ತಾರೆ. ಸೊ ಏನಾಯ್ತು, ನೀವು ಹಿಂದೆಗಡೆ ನೀವು ನೋಡ್ತೀರಂದರೆ ಇಲ್ಲೇ ನೀವು ನೋಡ್ಬೋದು. So BPL 7 kg washing machine. So power ಬಂದ್ಬಿಟ್ಟು 4000 ವ್ಯಾಟ್ಸ್ ಇರುತ್ತೆ. ವಾಟರ್ ಪ್ರೆಷರು ಬಂದ್ಬಿಟ್ಟು 0.03, 0.08 ಅಂದರೆ ಸೊ ನಾರ್ಮಲ್ ನಿಮ್ಗೇನು ನಲ್ಲಿಲಿ ನೀರು ಬಂದರೆ ಸಾಕು, ಅಷ್ಟು ಪ್ರೆಷರಲ್ಲೂ ವರ್ಕ್ ಆಗುತ್ತೆ ಇದು. ಸೊ ಇನ್ನು ಇದ್ರದ್ದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, BPL is a registered trade mark of BPL Limited and it is used under licence by Reliance Retail Limited. ಅಂದರೆ ಸೊ ಮ್ಯಾನುಫ್ಯಾಕ್ಚರ್ ಬಂದ್ಬಿಟ್ಟು ಈಗ ರಿಲಯನ್ಸ್ ಟೇಕರ್ ತೊಗೊಂಡಿದೆ, ಸರ್ವಿಸು ಕೂಡ ಎರಡು ಆಥರೈಸ್ ಬಂದ್ಬಿಟ್ಟು ರಿಲಯನ್ಸ್ ಕಡೆಯಿಂದ ಆಗುತ್ತೆ. ಸೊ ಈ ಒಂದು ವಾಷಿಂಗ್ ಮಿಷಿನ್ನ ಪ್ರೈಸ್ ಬಂದ್ಬಿಟ್ಟು ಒಂದು 15,000ಕ್ಕೆ ಈ ಒಂದು ವಾಷಿಂಗ್ ಮಿಷಿನ್ ಅವೈಲೇಬಲ್ ಇರುತ್ತೆ. ಸೊ ಅಂದರೆ ಒಂದು 100-200 ರುಪೀಸ್ ವೇರಿಯೇಷನ್ ಆಗ್ಬೋದು. ಸೊ ಎವ್ರಿ ಮಂತ್ ಚೇಂಜಸ್ ಆಗ್ತಾ ಇರುತ್ತೆ. ಒಂದೊಂದು ಮಂತು 15,100, 15,200, ಸೊ ಈ ರೀತಿ ಎಲ್ಲ ಪ್ರೈಸಸ್ ಚೇಂಜಸ್ ಆಗ್ತಾ ಇರುತ್ತೆ. ಒಟ್ಟು ಅವರೇಜ್ ಪ್ರೈಸ್ ಅಂತ ಬಂದಾಗ ಈ ಒಂದು ವಾಷಿಂಗ್ ಮಿಷಿನ್ 15,000ಕ್ಕೆ ನಿಮ್ಮ ಹತ್ತಿರದ ರಿಲಯನ್ಸ್ ಡಿಜಿಟಲ್ ಶೋರೂಮ್ ಎಲ್ಲೇ ಹೋದರೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ನೀವು ಈಸಿಯಾಗಿ ಹೋಗಿ ಆ ಒಂದು ಶೋರೂಮಲ್ಲಿ ವಿಸಿಟ್ ಮಾಡಿದಾಗ ನೀವು ನೋಡೋದಕ್ಕೂ ಕೂಡ ಅವೈಲೇಬಲ್ ಇರುತ್ತೆ. ಜೊತೆಗೆ ನಿಮಗೆ ಅದು ಪ್ರೈಸು ಕೂಡ ಏನು ಆಫರ್ ಇರುತ್ತೆ ಅದನ್ನ ಮಾಡಿಕೊಡ್ತಾರೆ. ವಾಷಿಂಗ್ ಮಿಷಿನ್ನ MRP ಬಂದ್ಬಿಟ್ಟು 25,490 ಇರೋದು. ಸೊ ಈಗ ರಿಲಯನ್ಸ್ ಅವರು ಆಫರ್ ಆಗಿ ಕೊಡ್ತಾ ಇರೋದ್ರಿಂದ ಸೊ 15,000ಕ್ಕೆ ಈ ಒಂದು 7 kg washing machine ಸಿಗುತ್ತೆ, with fully automatic washing machine, with smart door ಇರ್ತಕ್ಕಂಥ washing machine. So service related ಏನೇ ಇದ್ರೂ ಕೂಡ ರಿಲಯನ್ಸ್ ಹ್ಯಾಂಡ್ ಓವರ್ ಇರುತ್ತೆ. ರಿಲಯನ್ಸ್ ಅವರ rescue own authorise service centres ಕಡೆಯಿಂದ ನಿಮಗೆ ಸರ್ವಿಸ್ ಸಿಗುತ್ತೆ. 2 ವರ್ಷದೊಳಗಡೆ ಏನೇ ಪ್ರಾಬ್ಲಮ್ ಇತ್ತು ಅಂದರೂ ಕೂಡ ಫ್ರೀ ಆಫ್ ಕಾಸ್ಟಲ್ಲಿ ರಿಪೇರ್ ಆಗುತ್ತೆ. ಮೋಟರ್ಗೆ ಬಂದ್ಬಿಟ್ಟು 10 ಇಯರ್ಸ್ವರೆಗೂ ಫ್ರೀ ಇರುತ್ತೆ. ಅಂದರೆ ಫಿಸಿಕಲ್ ಡ್ಯಾಮೇಜ್ ಬಿಟ್ಟು ಎಲ್ಲ ಕವರ್ ಆಗುತ್ತೆ. ಇವಾಗ ಬಂದು ಚೆಕ್ ಮಾಡೋಕೆ ಕೂಡ ನೀವು ಚಾರ್ಜಸ್ ಪೇ ಮಾಡೋ ಅವಶ್ಯಕತೆ ಇಲ್ಲ. ಇನ್ಕ್ಲೂಡಿಂಗ್ ಸ್ಪೇರ್ ಪಾರ್ಟ್ಸು 2 ಇಯರ್ಸ್ವರೆಗೂ ನಿಮಗೆ ಕವರ್ಡ್ ಆಗುತ್ತೆ. ಸೊ ಇಷ್ಟೊತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಇದು BPL Reliance washing ಮಿಷಿನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಲಿ ಯಾರೆಲ್ಲ ವಾಷಿಂಗ್ ಮಿಷಿನ್ನ ಕಡಿಮೆ ಪ್ರೈಸಲ್ಲಿ ತೊಗೊಳಕ್ಕೆ ಪ್ಲಾನ್ ಮಾಡ್ತಾ ಇರ್ತಾರೆ ಅವ್ರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ಸುಮ್ಮನೆ ಯಾವುದ್ಯಾವುದೋ ಆನ್ಲೈನಲ್ಲಿ ಎಲ್ಲೆಲ್ಲ ತೊಗೊಂಡು ಅದ್ರದ್ದು ಒಂದು ವರ್ಷ 2 ವರ್ಷನೂ ಬರೋದಿಲ್ಲ. ಸೊ ಮತ್ತೆ ಕೆಟ್ಟದಾಗ ಅದು ಸರ್ವಿಸ್ ಮಾಡಿಸೋಕೆ ಕೂಡ ನೀವೆಲ್ಲೆಲ್ಲ ಹುಡ್ಕೊಂಡು ಹೋಗೋದ್ರೂ ಅದು ಸರ್ವಿಸನ್ನು ಕೂಡ ಸಿಗೋದಿಲ್ಲ. ಅದ್ರ ಬದಲು ನೀವೇ ಕಡಿಮೆ ಪ್ರೈಸಲ್ಲಿ ನೋಡೋರಾದರೆ ಸೊ ಇದನ್ನು ತೊಗೊಳ್ಳಿ. ಹಾಗೆ ಈ ಒಂದು ವಾಷಿಂಗ್ ಮಿಷಿನ್ನ ನೀವೇನಾದ್ರು ತೊಗೊಳಕ್ಕೆ ಪ್ಲಾನ್ ಮಾಡ್ತಾ ಇದ್ದರೆ ನಿಮ್ಮ ಹತ್ತಿರದ ರಿಲಯನ್ಸ್ ಡಿಜಿಟಲ್ಗೆ ವಿಸಿಟ್ ಮಾಡಿ. ನಾವು ವಿಡಿಯೋ ಮಾಡ್ತಾ ಇರೋದು ಬಂದ್ಬಿಟ್ಟು ರಿಲಯನ್ಸ್ ಡಿಜಿಟಲ್ ಬಸವೇಶ್ವರ ನಗರ ಸ್ಟೋರಿಂದ. ಸೊ ಇದು ಮೋದಿ ಹಾಸ್ಪಿಟಲ್ ರೋಡಲ್ಲೇ ಬರುತ್ತೆ, ನಿಯರ್ ರಾಜಾಜಿನಗರ ಮೆಟ್ರೋ ಸ್ಟೇಷನ್ ಇರ್ತಕ್ಕಂಥ ಸೊ ನಮ್ಮ ಶೋರೂಮ್ ಇದು. So Reliance digital. So ನಿಮಗೆ ಏನಾದ್ರು ತೊಗೊಳಕ್ಕೆ ಪ್ಲಾನ್ ಇತ್ತು ಅಂದರೆ ಡಿಸ್ಕ್ರಿಪ್ಷನ್ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀವಿ, ಅಥವಾ ನೀವು ಡೈರೆಕ್ಟಾಗಿ ಸೊ ನಮ್ಮ ರಿಲಯನ್ಸ್ ಡಿಜಿಟಲ್ ಬಸವೇಶ್ವರ ನಗರಕ್ಕೆ ಬಂದರೂ ಕೂಡ ನೀವು ನಮ್ಮನ್ನು ಮೀಟ್ ಮಾಡ್ಬೋದು. ಸೊ ಇಲ್ಲಿ ಏನಿರ್ತೀರ ಆಫರ್ ಏನಿರುತ್ತೆ ಅದನ್ನ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.